ಅಶ್ವಥ್ ನಾರಾಯಣ್ ಅವರ ಸುಳ್ಳು ಆರೋಪವನ್ನು ಖಂಡಿಸಿ ಬಹಿರಂಗ ಕ್ಷಮೆ ಕೇಳಲು ಆಗ್ರಹ, ಎಸ್ಎಫ್ಐ ಪ್ರತಿಭಟನೆ. ಧರ್ಮಸ್ಥಳದ ಬೆಳ್ತಂಗಡಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಹಿಳೆಯರನ್ನು ಗುರಿಯಾಗಿಸಿಕೊಂಡು ಅವರ ಮೇಲೆ ನಡೆಸಿದ ಅತ್ಯಾಚಾರ ಮತ್ತು ಕೊಲೆಗಳನ್ನು ಎಸ್ಎಫ್ಐ ಗಂಗಾವತಿ ತಾಲೂಕು ಸಮಿತಿ ತೀವ್ರವಾಗಿ ಖಂಡಿಸಿದೆ. ಈ ಹಿಂದೆ ಇದ್ದ ಬಿಜೆಪಿ ಸರ್ಕಾರದ ಉನ್ನತ ಶಿಕ್ಷಣ ಮಂತ್ರಿಯಾಗಿದ್ದ ಅಶ್ವಥ್ ನಾರಾಯಣ್ ಅವರು ಧರ್ಮಸ್ಥಳದಲ್ಲಿ ನಡೆದ ಅತ್ಯಾಚಾರ, ಕೊಲೆ ಪ್ರಕರಣಗಳಲ್ಲಿ ಇವರ ಕೈವಾಡವಿದೆಯೇ ಎಂದು ಎಸ್ಎಫ್ಐ ಪ್ರಶ್ನಿಸಿದೆ. ಎಸ್ಐಟಿ ತನಿಖೆಯಿಂದ ಇವರಿಗೆ ಎದುರಾಗುವ ಸಮಸ್ಯೆಯನ್ನು ಬಹಿರಂಗಪಡಿಸಲಿ. ಎಸ್ಎಫ್ಐ ವಿದ್ಯಾರ್ಥಿ ಸಂಘಟನೆ ಮೇಲೆ ಮಾಡಿರುವ ಆರೋಪಕ್ಕೆ ಅವರು ಕ್ಷಮೆ ಕೇಳಬೇಕು. ಇಲ್ಲದಿದ್ದಲ್ಲಿ ಅವರ ಮೇಲೆ ಮೊಕದ್ದಮೆಯನ್ನು ಹೂಡುತ್ತದೆ ಎಂದು ಈ ಮೂಲಕ ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ತಾಲೂಕು ಸಮಿತಿ ಉಪ ತಹಶೀಲ್ದಾರ್ ಮಹಂತೇಶ್ ಗೌಡರಿಗೆ ಪ್ರತಿಭಟನಾ ಮನವಿ ನೀಡಿ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿ ಬಾಲಾಜಿ ಚಳ್ಳಾರಿ, ಉಪಾಧ್ಯಕ್ಷ ಶರೀಫ್ ಎಂ, ಸಹಕಾರ್ಯದರ್ಶಿ ಬಸಯ್ಯ ದರ್ಶನ್, ಮುಖಂಡರಾದ ಮಾರುತಿ, ವೆಂಕಟೇಶ್ ಯಾದವ್, ದೊಡ್ಡ ಬಸವ, ಹನುಮೇಶ್ ಮತ್ತು ಮುಖಂಡರು ಉಪಸ್ಥಿತರಿದ್ದರು.
ಜಿಂದಾಬಾದ್.
ಇಂಕ್ವಿಲಾಬ್ ಜಿಂದಾಬಾದ್.
ಎಸ್ಎಫ್ಐ ಜಿಂದಾಬಾದ್.
ಆ ವಿವೇಕ ಹೇಳಿಕೆ ನೀಡಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಆ ವಿವೇಕ ಹೇಳಿಕೆ ನೀಡಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಶ್ವಥ್ ನಾರಾಯಣ ಅವರು ಈ ಕೂಡಲೇ ಬಹಿರಂಗವಾಗಿ ಕ್ಷಮೆ ಕೇಳಲೇಬೇಕು.
ಕೇಳಲೇಬೇಕು, ಕೇಳಲೇಬೇಕು.
ಅಶ್ವಥ್ ನಾರಾಯಣ ಅವರು ಈ ಕೂಡಲೇ ಎಸ್ಎಫ್ಐ ಸಂಘಟನೆ, ಎಸ್ಎಫ್ಐ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಎಸ್ಎಫ್ಐ ಜಿಂದಾಬಾದ್.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಜಿಂದಾಬಾದ್, ಜಿಂದಾಬಾದ್.
ಎಸ್ಎಫ್ಐ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಎಸ್ಎಫ್ಐ ನ ವಿರುದ್ಧ ಹೇಳಿಕೆ ನೀಡಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರಿಗೆ ಹೇಳಿ ಧಿಕ್ಕಾರ. ಎಸ್ಎಫ್ಐ ನ ವಿರುದ್ಧ ಹವಳೆನ ಹೇಳಿಕೆ ನೀಡಿರ್ತಕ್ಕಂಥ ಅಶ್ವಥ್ ನಾರಾಯಣ ಅವರಿಗೆ ಹೇಳಿ ಧಿಕ್ಕಾರ. ಎಸ್ಐಟಿ ತನಿಖೆಗೆ ಭಯಪಡ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಸಂಗಾತಿಗಳೇ, ಈ ಮೂಲಕ ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ತಾಲೂಕು ಸಮಿತಿ ಒತ್ತಾಯಿಸುವುದೇನಂತಂದ್ರೆ, ನಿನ್ನೆ ತಾನೇ ಮಾಜಿ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಅಶ್ವಥ್ ನಾರಾಯಣ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಏನಂತಂದ್ರೆ, ಇವತ್ತು ಏನು ಧರ್ಮಸ್ಥಳದಲ್ಲಿ ತಲೆಬುರುಡೆ ಒಂದು ಪ್ರಕರಣ ನಡೀತಾ ಇದೆ, ಅದರ ಹಿಂದೆ ಪಿಎಫ್ಐ ಮತ್ತು ಎಸ್ಎಫ್ಐ ಸಂಘಟನೆ ಇದೆ ಅಂತೇಳಿ. ಇವತ್ತು ಉನ್ನತ ಸಚಿವರಾಗಿರ್ತಕ್ಕಂತಹ ಅಶ್ವಥ್ ನಾರಾಯಣ ಅವರೇ, ನಿಮಗೆ ತಿಳಿದಿರ್ಲಿ, ಎಸ್ಎಫ್ಐಗೂ ಮತ್ತು ಪಿಎಫ್ಐಗೂ ಅಂತರವಿದೆ ಅಂತೇಳಿ. ಇವತ್ತು ಎಸ್ಎಫ್ಐ ಮತ್ತು ಪಿಎಫ್ಐ ನ ನಡುವೆ ಅಂತರವನ್ನ ತಿಳ್ಕೊಳ್ಳದೆ, ವ್ಯತ್ಯಾಸವನ್ನ ತಿಳ್ಕೊಳ್ಳದೆ ಇವತ್ತು ಎಸ್ಎಫ್ಐ ಮೇಲೆ ನೀವು ಆರೋಪವನ್ನ ಮಾಡ್ತಾ ಇದ್ದೀರಿ. ಹೌದು ಸ್ವಾಮಿ, ನಾವು ಎಸ್ಐಟಿ ತನಿಖೆಗೆ ಯಾವುದೇ ರೀತಿಯಾಗಿ ನೇರವಾಗಿ ನಮಗೆ ಬೆಂಬಲ ಇಲ್ಲ, ಬೆಂಬಲವನ್ನ ಸೂಚಿಸ್ತೀವಿ, ಆದ್ರೆ ಸಂಬಂಧ ಇಲ್ಲ. ಎಸ್ಐಟಿ ತನಿಖೆ ಇವತ್ತು ಹಲವಾರು ಪ್ರಗತಿಪರ ಸಂಘಟನೆಗಳು ಅದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾವೆ. ಆದ್ರೆ ಇವತ್ತು ನೀವೇನ್ ಹೇಳ್ತಾ ಇದ್ದೀರಿ, ಎಸ್ಎಫ್ಐ ಮತ್ತು ಪಿಎಫ್ಐ ಅದರ ಬೆಂಬಲದಲ್ಲಿ ನಿಂತ್ಕೊಂಡಿದೆ ಅಂತೇಳಿ. ಹೌದು ಸ್ವಾಮಿ, ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ಇವತ್ತು ಒಂದು ಪ್ರಕರಣಕ್ಕೆ ಬೆಂಬಲವಾಗಿ ನ್ಯಾಯ ಕೊಡಿಸುವಲ್ಲಿ ಎಸ್ಎಫ್ಐ ಸಂಘಟನೆ ಬೆಂಬಲವಾಗಿ ನಿಂತ್ಕೊಂಡಿದೆ. ನ್ಯಾಯದ ಪರ ನಾವಿದ್ದೇವೆ, ಸತ್ಯದ ಪರ ನಾವಿದ್ದೇವೆ ಅಂತೇಳಿ ಈ ಒಂದು ಪ್ರತಿಭಟನೆ ಮೂಲಕ ಆಗ್ರಹಿಸ್ತೇವೆ. ಮತ್ತು ಅಶ್ವಥ್ ನಾರಾಯಣ ಅವರೇ, ನಿಮ್ಗೆ ತಿಳಿದಿರ್ಲಿ, ನೀವು ಯಥಾ ರೀತಿಯಾಗಿ ತಿಳಿದು ತಿಳಿದಂತೆಯೇ ನಾಲಿಗೆಯನ್ನ ಅರಿಬಿಡೋದಲ್ಲ. ಎಸ್ಎಫ್ಐನ ಒಂದು 70 ವರ್ಷದ ಇತಿಹಾಸವನ್ನ ತಿಳ್ಕೊಂಡು ನೀವು ಮಾತಾಡಬೇಕಾಗಿದೆ. ನೀವು ಶಿಕ್ಷಣ ಸಚಿವರು ಇರಬೇಕಾದ್ರೂ ಕೂಡ ಹಲವಾರು ಬಾರಿ ಹೋರಾಟಗಳನ್ನ ಮಾಡಿ ಇವತ್ತು ಅನ್ಯಾಯದ ಪರವಾಗಿ ನಾವು ನಿಂತ್ಕೊಂಡಿದ್ದೀವಿ, ಅನ್ಯಾಯದ ವಿರುದ್ಧವಾಗಿ ನ್ಯಾಯವನ್ನ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಎಸ್ಎಫ್ಐ ಸಂಘಟನೆ ಇದೆ. ಇವತ್ತು ಎಸ್ಐಟಿ ತನಿಖೆ ಶುರುವಾದಾಗ ನಿಮಗೆ ಏಕೆ ನಡುಕ ಉಂಟಾಗಿದೆ? ಇದನ್ನ ನಾವು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಎಸ್ಐಟಿ ಇಂದ ನಿಮ್ಗೆ ಏನು ಸಮಸ್ಯೆಗಳು ಉಂಟಾಗಿದ್ದಾವೆ, ಅದನ್ನ ನಾವು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ನೀವು ಇದಕ್ಕೆ ಉತ್ತರವನ್ನ ನೀಡಬೇಕು. ಅಷ್ಟೇ ಅಲ್ಲದೆ ಇವತ್ತು ಬಿಜೆಪಿ ಸರ್ಕಾರ ಅಂತಕ್ಕಂಥದ್ದು ಅಶ್ವಥ್ ನಾರಾಯಣ ಇರ್ಬೋದು, ಆರ್ ಅಶೋಕ್ ಅವರು ಇರ್ಬೋದು, ಇವತ್ತೇನು ನೀವು ಹೇಳಿಕೆಯನ್ನ ನೀಡ್ತಾ ಇದ್ದೀರಿ, ಇವತ್ತು ಧರ್ಮಸ್ಥಳದಲ್ಲಿ ನೀಡ್ತಕ್ಕಂತಹ ಒಂದು ತನಿಖೆಯ ವಿರುದ್ಧವಾಗಿ ನೀವು ಹೇಳಿಕೆಯನ್ನ ನೀಡ್ತಾ ಇದ್ದೀರಿ. ಮೊದಲು ಸ್ವಾಮಿ, ನೀವು ವಿರೋಧ ಪಕ್ಷದವರಾಗಿ ಅದಕ್ಕೆ ಬೆಂಬಲವನ್ನ ಸೂಚಿಸಿ, ಅದಕ್ಕೆ ನಿರಂತರವಾಗಿ ಅದಕ್ಕೆ ಕಟ್ಟುನಿಟ್ಟಾಗಿ ಅದಕ್ಕೆ ಇವತ್ತು ಏನು ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡ್ತಕ್ಕಂಥ ಒಂದು ಸೂಕ್ಷ್ಮ ವಿಚಾರವಾಗಿರ್ತಕ್ಕಂಥ ಪ್ರಕರಣದಲ್ಲಿ ನೀವು ಯಥಾರೀತಿಯಾಗಿ ಅರಿವಿಲ್ಲದ ಒಂದು ಅಸ್ವಸ್ಥಗೊಂಡಿರ್ತಕ್ಕಂಥ ವ್ಯಕ್ತಿಗಳಂತೆ ನಾಲಿಗೆಯನ್ನು ಹರಿಬಿಡ್ತಕ್ಕಂಥದ್ದು ಇವತ್ತು ಒಂದು ಪ್ರಗತಿಪರ ಸಮಾಜದಲ್ಲಿ ಇದು ಖಂಡನೀಯ ಆಗಿರ್ತಕ್ಕಂಥ ವಿಷಯ ಆಗಿದೆ. ಅಷ್ಟೇ ಅಲ್ಲದೆ ಏನು ನೀವೇನು ಹೇಳಿಕೆಯನ್ನ ನೀಡ್ತಾ ಇದೆ ಆರ್ ಅಶೋಕ್ ಅವರೇ, ಇದರ ಹಿಂದೆ ಕೇರಳ ಸರ್ಕಾರ ಇದೆ ಅಂತೇಳಿ. ಹೌದು ಸ್ವಾಮಿ, ನೀವು ಒಬ್ಬ ಏನಿದ್ದೀರಿ ಬಿಜೆಪಿ ಸರ್ಕಾರದಲ್ಲಿ ಒಂದು ವಿರೋಧ ಪಕ್ಷದ ನಾಯಕತ್ವದಲ್ಲಿದ್ದೀರಿ, ನೀವು ಒತ್ತಾಯ ಮಾಡಬಹುದಾಗಿತ್ತಲ್ವಾ? ಕೇರಳ ಸರ್ಕಾರ ಮಧ್ಯಪ್ರವೇಶ ಮಾಡಿದ್ಯಾವಾಗ ಕರ್ನಾಟಕದಲ್ಲಿ ಯಾವುದೇ ರೀತಿಯಾಗಿ ಒಂದು ಕಾನೂನಾತ್ಮಕ ಹೇಳಿಕೆಗಳು, ಒಂದು ಸರ್ಕಾರಾತ್ಮಕ ಒಂದು ನಡೆಯನ್ನ ಮುಂದಕ್ಕೆ ತರದೇ ಇದ್ದಾಗ ಈ ಒಂದು ಹೇಳಿಕೆಗಳನ್ನು ಒಂದು ಬಿಜೆಪಿ ಸರ್ಕಾರ ಇದಕ್ಕೆ ಅಡ್ಡಿಯಾಗಿ ಇವತ್ತು ಕೇರಳ ಸರ್ಕಾರ ಅದಕ್ಕೆ ಬೆಂಬಲ ಸೂಚಿಸೋದನ್ನ ಇವತ್ತು ನೀವು ಖಂಡಿಸ್ತಿದ್ದೀರಿ ಅಂತಂದ್ರೆ ಇವತ್ತು ನಿಮಗೆ ನಾಚಿಕೆಗೇಡಿನ ಸಂಗತಿ. ಏಕೆಂತಂದ್ರೆ ಈ ಒಂದು ಸೌಜನ್ಯ ಪ್ರಕರಣ ಮತ್ತು ಧರ್ಮಸ್ಥಳ ಪ್ರಕರಣ ಅಂತಕ್ಕಂಥದ್ದು ಇಡೀ ಕೇರಳ ಅಷ್ಟೇ ಅಲ್ಲ, ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶವೇ ಇವತ್ತು ಕರ್ನಾಟಕದಂತ ಕಣ್ಣು ಹಾಯಿಸ್ತಾ ಇದೆ, ಕಣ್ಣೆತ್ತಿ ನೋಡ್ತಾ ಇದೆ, ಇಲ್ಲಿ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಸ್ವಾಮಿ, ಸುಮಾರು 13 ವರ್ಷದಿಂದ ನಾವು ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಬಂದಿದ್ದೇವೆ. ಇವತ್ತು ನ್ಯಾಯದ ಪರವಾಗಿ ನಾವಿದ್ದೇವೆ. ನಿಮ್ಮ ಹೇಳಿಕೆಯಂತೆಯೇ ಹೌದು, ತಲೆಬುರುಡೆ ಪ್ರಕರಣದ ಹಿಂದೆ ನಾವಿದ್ದೇವೆ ಅಂತಕ್ಕಂಥದ್ದನ್ನ ನೀವು ಸ್ಪಷ್ಟಪಡಿಸಬೇಕು. ನಿಮಗೆ ಏನು ಸಮಸ್ಯೆಗಳಾಗಿರ್ತಕ್ಕಂಥದ್ದನ್ನ ಸ್ಪಷ್ಟಪಡಿಸಬೇಕು. ಅಷ್ಟೇ ಅಲ್ಲದೆ ಈ ಒಂದು ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದಿರಿ, ಅವಿವೇಕ ಹೇಳಿಕೆಯನ್ನ ನೀಡಿದಿರಿ. ಇದರ ಕುರಿತು ಒಂದು ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಇಲ್ದಿದ್ರೆ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ ತಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡುತ್ತೆ. ಅಷ್ಟೇ ಅಲ್ಲದೆ ಮತ್ತು ರಾಜ್ಯಾದ್ಯಂತ, ದೇಶಾದ್ಯಂತ ಪ್ರತಿಭಟನೆಗೆ ಮುಂದಾಗ್ತೀವಿ, ತಮ್ಮ ಮನೆಯನ್ನ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಮೂಲಕ ಒಂದು ಮನವಿಯನ್ನ, ಪ್ರತಿಭಟನಾ ಮನವಿಯನ್ನ ನೀಡುವುದರ ಮೂಲಕ ಗಂಗಾವತಿ ತಾಲೂಕು ಸಮಿತಿ ಮನವಿಯನ್ನ ನೀಡುತ್ತಾ ಇದೆ. ಇಂಕುಲಾಬ್ ಜಿಂದಾಬಾದ್, ಎಸ್ಎಫ್ಐ ಜಿಂದಾಬಾದ್.
ಆತ್ಮೀಯರೇ, ಇವತ್ತೇನು ಎಸ್ಎಫ್ಐ ತಾಲೂಕು ಸಮಿತಿ ಗಂಗಾವತಿಯಿಂದ ಇವತ್ತು ಮನವಿ ಪತ್ರವನ್ನ ತಹಸೀಲ್ದಾರ್ಗೆ ಕೊಡುವಂತ ಸ್ಪಷ್ಟವಾದ ಕಾರಣ ಏನಂತಂದ್ರೆ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತ ಅಶ್ವಥ್ ನಾರಾಯಣ ಅವರು, ಈ ಹಿಂದೆ ಆಗಿರ್ತಕ್ಕಂಥ ಉನ್ನತ ಶಿಕ್ಷಣ ಅಶ್ವಥ್ ನಾರಾಯಣ ಅವರು ಪಿಎಫ್ಐ ಮತ್ತು ಎಸ್ಎಫ್ಐ ಈ ಹಿಂದೆ ಈಗ ರಚನೆ ಆಗಿರ್ತಕ್ಕಂಥ.